ಬಾಬಾ ಒಂದು ವಿಚಿತ್ರ ಲೋಕ ನೋಡಿ, ತುಂಬಾ ಅದ್ಭುತವಾಗಿದೆ. ಇದು ಒಂದು ದೇಶ ನೋಡಿ, ಈ ದೇಶದ ನೋಡಿ ಬೀಚ್. ನಮ್ಮ ಕರ್ನಾಟಕ ಇದೆಯಲ್ಲ, ನಮ್ಮ ಇಡೀ ಜಗತ್ತಲ್ಲೇ ಬಹಳ ಸುಂದರವಾದ ರಾಜ್ಯವಾಗಿದೆ. ಆದ್ರೆ ನಮ್ಮ ಕರ್ನಾಟಕವನ್ನು ಟೂರಿಸಂ ಡೆವಲಪ್ಮೆಂಟ್ ಮಾಡ್ತಾ ಇಲ್ಲ. ತುಂಬಾ ಬೇಜಾರದ ಸಂಗತಿ ಅದು. ಆದ್ರೆ ಬೇರೆ ದೇಶಗಳು ನೋಡಿ ಎಷ್ಟು ಟೂರಿಸಂ ಎಷ್ಟು ಚೆನ್ನಾಗಿ ಡೆವಲಪ್ಮೆಂಟ್ ಆಗಿದೆ. ಆ, ನಾವು ಟೂರಿಸಂಗೆ ಬೇರೆ ದೇಶಗಳಿಗೆ ಹೋಗೋ ಪರಿಸ್ಥಿತಿ ಇದೆ ನೋಡಿ. ಯಾವ ಟೂರಿಸಂ ಡೆವಲಪ್ಮೆಂಟ್ ಆಗುತ್ತೋ ಗೊತ್ತಿಲ್ಲ. ಹ್ಮ್ ಬಹಳ ಅದ್ಭುತವಾಗಿದೆ. ಸ್ಟಾಪ್ ಹೋಗೇ ಭಯ್ಯ. ನೋಡಿ, ನಿಂತ್ಕೊಳ್ಳಿಕ್ ಬಿಡ್ತಾ ಇಲ್ಲ ಇಲ್ಲಿ. ಇನ್ನು ಬಹಳ ಅದ್ಭುತವಾಗಿದೆ ನೋಡಿ ದೇಶ, ಎಷ್ಟು ಸುಂದರವಾಗಿದೆ ನೋಡಿ. ಬೀಚ್ ಸುತ್ತಲೂ ಹೇಗಿದೆ ನೋಡಿ.
Hello sir, why you no listen, sir? Hey, hey, yeah.